Bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿ DK Suresh ಭರ್ಜರಿ ಕ್ಯಾಂಪೇನ್ ಮಾಡಿದ್ದಾರೆ. ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಿರಂಗ ಪ್ರಚಾರವನ್ನು ಕೈಗೊಂಡರು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಸಾಥನ್ನ ಕೊಟ್ಟರು. DK Suresh ಮೂರನೇ ಬಾರಿಗೆ ಅಗ್ನಿ ಪರೀಕ್ಷೆಗಿಳಿದಿದ್ದಾರೆ. ಅಖಾಡ ರೆಡಿಯಾಗಿದೆ, ಬಟ್ ಈಗ ಸಾವಿರಾರು ಕಾರ್ಯಕರ್ತರ ಬೆಂಬಲ ಅವರಿಗಿದೆ. DK Suresh ಹೋದ ಕಡೆಯಲ್ಲೆಲ್ಲ ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂದರೆ ಜನರು ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ. ಕೈಲಾಂಚ, ಪಡುವಣಗೆರೆ ಹಾಗೆ ಬನ್ನಿಕುಪ್ಪೆ ಗ್ರಾಮಗಳಲ್ಲಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಬೃಹತ್ ಸೇಬಿನ ಹಾರ ತುರಾಯಿ ಹಾಕಿ ಅದ್ಧೂರಿ ಸ್ವಾಗತ ಕೋರಿದರು. ಗ್ರಾಮಸ್ಥರ ಸ್ವಾಗತಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಸುರೇಶ್ ಸಂತಸವನ್ನ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ DK Suresh.
ಕಾರ್ಯಕರ್ತರು ದಯಮಾಡಿ ಜಾಗ ಮಾಡಿಕೊಡ್ಬೇಕು. ಕಾರ್ಯಕರ್ತರು ದಯಮಾಡಿ ಜಾಗ ಮಾಡಿಕೊಡ್ಬೇಕು.
ಯಾರಿಗೂ ಇರ್ಲಿಲ್ಲ. 25 ವರ್ಷ ಆಡಳಿತ ಮಾಡಿದವ್ರಿಗೆ, ಮುಖ್ಯಮಂತ್ರಿ ಆಗಿದ್ದವ್ರಿಗೆ, ಪ್ರಧಾನಮಂತ್ರಿ ಆಗಿದ್ದವ್ರಿಗೆ ಈ ತಾಲೂಕಿನ ಬಗ್ಗೆ ಗೌರವ ಇರ್ಲಿಲ್ಲ, ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇರ್ಲಿಲ್ಲ. ಅವ್ರಿಗಿದ್ದಿದ್ದು ಒಂದೇ, ನಿಮ್ ಓಟ್ ಹಾಕ್ಸ್ಕೋಬೇಕು, ಅವ್ರ ಲೀಡರ್ ಆಗ್ಬೇಕು, ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗ್ಬೇಕು, ಅವ್ರ ಹೆಂಡತಿಗೆ ಒಳ್ಳೇದಾಗ್ಬೇಕು, ಅವ್ರ ಮಗನ್ಗೆ ಒಳ್ಳೇದಾಗ್ಬೇಕು, ಅವ್ರ ಮೊಮ್ಮಗನ್ಗೆ ಒಳ್ಳೇದಾಗ್ಬೇಕು, ಈಗ ಅವ್ರ ಅಳಿಯನ್ಗೆ ಒಳ್ಳೇದಾಗ್ಬೇಕು. ಇಲ್ಲಿ ಯಾರಿಗೂ ಒಳ್ಳೇದಾಗೋಂಗಿಲ್ಲ, ಇಲ್ಲಿ ಬದುಕೋರ್ಗೆ ಯಾರಿಗೂ ಒಳ್ಳೇದಾಗೋಂಗಿಲ್ಲ. ಇಲ್ಲಿ ಯಾರು ಕಾರ್ಯಕರ್ತರಿಲ್ಲ. ದುಡಿತಾ ಇರ್ರಿ, ದುಡಿತಾ ಇರ್ರಿ, ಹೊಲ ಉಳ್ತಾ ಇರ್ರಿ, ಉಳ್ತಾ ಇರ್ರಿ, ನಾವ ಕೊಡ್ತಾ ಇರ್ರಿ ಅಂತ ಹೇಳಿ ಇವತ್ತು ಎಲ್ರನ್ನೂ ಕೂಡ ಹಾಸನದಿಂದ ಕರ್ಕೊಂಡ್ಬಂದು ನಿಮ್ಮನ್ನ ಕೂಲಿ ಕಾರ್ಮಿಕರ ತರ ನೋಡ್ತಾ ಇದ್ದಾರೆ. ಇದಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕಾದಂತ ಸಂದರ್ಭ ಬಂದಿದೆ. ನಾನೇನು ಮಾತು ಕೊಟ್ಟಿದ್ದೇನೆ, ಆ ಮಾತಿನಂತೆ ನಡೀತೇನೆ. ನಾ ಸತ್ರು ಇದೇ ರೋಡು, ಬದುಕಿದ್ರು ಇದೇ ರೋಡು, ದಿನ ಈ ರೋಡಲ್ಲೇ ಸಾಯ್ಬೇಕು. ಬೇರೆಯವ್ರಂಗೆ ನನ್ ಕಣ್ಣಿಲ್ಲದೆ ಒಂದ್ ಕಣ್ ರಾಮನಗರದಲ್ಲೇ, ಇನ್ನೊಂದ್ ಕಣ್ ಚನ್ನಪಟ್ಟಣದಲ್ಲೇ ಬಂದ್ಬಿಟ್ಟು ಎರಡು ಕಣ್ಣು ಬಿಟ್ಬಿಟ್ಟು ಈಗ ಮಂಡ್ಯಕ್ಕೆ ಹೋಗ್ಬಿಟ್ಟು ಇನ್ನೇನೋ ಇನ್ ಮೂರನೇ ಕಣ್ಣು ನಂದು ತೆಗ್ದು ನೋಡಿ ತೋರಿಸ್ತೀನಿ ಅಂತ ಹೇಳೋಂತ ಕೆಲ್ಸ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಿ ಚಿತ್ರ ಯಾವ ತರ ಅದೇ ಅಂತ. ಈ ಚಿತ್ರ ಬಿಟ್ಟು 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 ಸಾಕಾಗೋದೆ. ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಈ ತಾಲೂಕಿನ ಅಭಿವೃದ್ಧಿಗೆ ನಾನು ಬದ್ಧನಾಗಿದ್ದೇನೆ. ಇಕ್ಬಾಲ್ ಹುಸೇನ್ ಅವರ ಜೊತೆ ಕೈ ಜೋಡಿಸಿ ಇವತ್ತು ನಾನು ಕೆಲಸವನ್ನ ಮಾಡ್ತೇನೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಬೇರೆಯವ್ರು ಯಾರಿಗೂ ಇರ್ಲಿಲ್ಲ. 25 ವರ್ಷ ಆಡಳಿತ ಮಾಡಿದವ್ರಿಗೆ, ಮುಖ್ಯಮಂತ್ರಿ ಆಗಿದ್ದವ್ರಿಗೆ, ಪ್ರಧಾನಮಂತ್ರಿ ಆಗಿದ್ದವ್ರಿಗೆ ಈ ತಾಲೂಕಿನ ಬಗ್ಗೆ ಗೌರವ ಇರ್ಲಿಲ್ಲ, ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇರ್ಲಿಲ್ಲ. ಅವ್ರಿಗಿದ್ದಿದ್ದು ಒಂದೇ, ನಿಮ್ ಓಟ್ ಹಾಕ್ಸ್.